ಲೋಕಸಭೆ ಚುನಾವಣೆಯಲ್ಲಿ ಬೂತ್ಗಳನ್ನು ಗೆದ್ದರೆ ಬಿಜೆಪಿ ಅಭ್ಯರ್ಥಿಗಳು ಗೆದ್ದಂತೆ. ಆದ್ದರಿಂದ ಕಾರ್ಯಕರ್ತರು ಮುಂದಿನ ಇಪ್ಪತ್ತು ದಿನಗಳಲ್ಲಿ ಎಲ್ಲರೂ ಪ್ರಧಾನಿ ಮೋದಿಯವರಿಗಾಗಿ ಒಗ್ಗಟ್ಟಾಗಿ ದುಡಿಯಬೇಕಿದೆ ಎಂದು ಬೂತ್ ಮಟ್ಟದ ಬಿಜೆಪಿ ಕಾರ್ಯಕರ್ತರಿಗೆ ಮಾಜಿ ಸಚಿವ ಹಾಗೂ ರಾಜ್ಯ ಬಿಜೆಪಿ ಚುನಾವಣಾ ಸಂಚಾಲಕ ವಿ ಸುನಿಲ್ ಕುಮಾರ್ ಕರೆ ನೀಡಿದರು. ಅವರು ಶುಕ್ರವಾರ ಕಾರ್ಕಳದ ಮಂಜುನಾಥ ಪೈ ಸಭಾಭವನದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದರು.
ಮುಂದಿನ ಇಪ್ಪತ್ತ ಒಂದು ದಿನದಲ್ಲಿ ಚುನಾವಣೆಗಳು ಪೂರ್ಣಗೊಳ್ಳುತ್ತೆ. ಮೊದಲನೇ ಹಂತದ್ದು ಇಪ್ಪತ್ತು ದಿನದಲ್ಲಿ ನಾವು ಮಾಡಬೇಕಾದಂತಹ ಕಾರ್ಯದ ಕುರಿತಂತೆ ಯೋಚನೆಗಳು ನಡೀಬೇಕು, ವೇಗ ತೆಗೆದುಕೊಳ್ಬೇಕು ಚುನಾವಣೆಗೆ. ಇನ್ನೂರ ಒಂಬತ್ತು ಬೂತಿನ ಕಾರ್ಯಕರ್ತರು ಒಂದಾಗಿ ಒಟ್ಟಾಗಿ ಈ ಬಾರಿಯ ಚುನಾವಣೆಯನ್ನ ಸಮರ್ಥವಾಗಿ ಎದುರಿಸ್ತಾ ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು ಅನ್ನುವಂಥ ಸಂಕಲ್ಪ ನಮ್ಮೆಲ್ಲರಿಗೂ ಕೂಡ ಇದ್ದೇ ಇದೆ. ನಾವು ಎಷ್ಟರ ಮಟ್ಟಿಗೆ ಮುಂದಿನ ಇಪ್ಪತ್ತು ತಿಂಗಳ ಇಪ್ಪತ್ತು ದಿನಗಳ ಕಾಲ ಕೆಲಸ ಕಾರ್ಯಗಳನ್ನು ಮಾಡ್ತೇವೋ ಅದೇ ಆಧಾರದಲ್ಲಿ ಫಲಿತಾಂಶಗಳು ಬರುತ್ತೆ. ಸ್ವಲ್ಪ ನಿಧಾನಗತಿಯಲ್ಲಿ ಮಾಡಿದ್ರೆ, ಸಮಾಧಾನ ಇಲ್ಲದಂತೆ ಮಾಡಿದ್ರೆ, ಉದಾಸೀನತೆ ಮಾಡಿದ್ರೆ, ಅಪಪ್ರಚಾರಗಳು ದೊಡ್ಡ ಪ್ರಮಾಣದಲ್ಲಿ ವಿಜೃಂಭಿಸಿದ್ರೆ ಚುನಾವಣಾ ಫಲಿತಾಂಶದ ಮೇಲೂ ಕೂಡ ಅದು ಪರೋಕ್ಷವಾಗಿ ಪರಿಣಾಮವನ್ನು ಬೀರುತ್ತೆ.
ಕೂತುವಂಥದ್ದು ಜಾಂಬವಂತನ ಕೆಲಸವನ್ನಷ್ಟೇ ಮಾಡುವಂಥದ್ದು ಹನುಮಂತನ ಶಕ್ತಿ ಕೊಟ್ಟು ನಿಮಗೆ ಸ್ನೇಹಿತರೆ, ನಿಮಗೆ ಬಂಧುಗಳೇ, ನಾನು ಕಾರ್ಕಳದ ಮಣ್ಣಲ್ಲಿ ನಿಂತು ನಾನು ಮಾತಾಡ್ತಿದ್ದೇನೆ. ಹೋದ ಸಲ ಚುನಾವಣೆಯಲ್ಲಿ ಸಹೋದರ ಸುನೀಲ್ ಕುಮಾರ್ ಅವರ ಮೇಲೆ ಯಾವ ರೀತಿ ಅಪಪ್ರಚಾರ ನಡೆದೋಯಿತು, ಯಾವ ರೀತಿ ಅಪಪ್ರಚಾರ ನಡೆದೋಯಿತು. ಆದರೆ ನೀವು ಗಟ್ಟಿಯಾಗಿ ನಿಂತಿದ್ದೀರಿ. ಜಾತಿಯನ್ನ, ಮತವನ್ನ ಎಲ್ಲವನ್ನ ಮೀರಿ ನಿಂತು ಕಾರ್ಯಕರ್ತರು ನೀವು ದೈವವನ್ನು ತೋರಿಸಿದ್ದೀರಿ. ಆ ಕಾರಣಕ್ಕಾಗಿ ನಾವು ನಿಮಗೆ ಸ್ನೇಹಿತರೆ, ನನಗೆ ದುಗುಡ ಇತ್ತು, ನನಗೆ ಭಯ ಇತ್ತು, ಎಲ್ಲಿ ಏನಾಗ್ತದೆ ಅಂತ ಹೇಳಿ. ಆದರೆ ಭಗವಂತ ಭಗವಂತ ನಮ್ಮ ಕಡೆಗಿದ್ದಾನೆ. ನಕ್ಸಲಿಸಮನ್ನ, ಭ್ರಷ್ಟಾಚಾರವನ್ನು ತೊಡೆದು ಹಾಕಿದೆ ಅಂತಕ್ಕಂಥ ದೀಕ್ಷೆ ಕೊಟ್ಟಂತ ನರೇಂದ್ರ ಮೋದಿಯವರ ನಾಯಕತ್ವ ಮತ್ತೊಂದು ಕಡೆ. ಬಂಧುಗಳೇ, ನಾವು ಯೋಚನೆ ಮಾಡಬೇಕು, ಎರಡು ಸಾವಿರದ ಹದಿನಾಲ್ಕರ ಮುಂದಿನ ಭಾರತ, ಎರಡು ಸಾವಿರದ ಹದಿನಾಲ್ಕರ ನಂತರದ ಭಾರತವನ್ನು ನಾವು ಯೋಚನೆ ಮಾಡಬೇಕು. ಇವತ್ತು ಎಲ್ಲಿಂದ ನಮ್ಮ ಪಯಣ ಪ್ರಾರಂಭ ಆಗಿದೆ? ಈ ಲೋಕತಂತ್ರಿಕ ಪಾವನ ಮಂದಿರ ಅಂತೇಳಿ ಆ ಪಾರ್ಲಿಮೆಂಟಿನ ನಮ್ಮ ಸದನದ ಅಡಿಗೆಗೆ ಮುಡಿಯನ್ನು ಮುಟ್ಟಿಸಿ ಒಳಗೆ ನಡೆಯುವಂತ ಆ ಪುಣ್ಯಾತ್ಮ ಈ ದೇಶವನ್ನು ತಂದು ನಿಲ್ಲಿಸಲಿಗೆ ಕಾಲ ನಿಂತು ಈ ದೇಶ ಭಿಕ್ಷುಕರ ಹಾವಳಿಗಳ ದೇಶ ಅಂತ ಹೇಳಿ ಯಾವ ಪರದೇಶಿಗಳು, ಪರರಾಜ್ಯದವರು, ಪರದೇಶದವರು ನಮ್ಮನ್ನು ಹೀಯಾಳಿಸ್ತಿದ್ರು, ಅಂತ ದೇಶವನ್ನ ಇವತ್ತು ವಿಶ್ವದ ಐದನೇ ಆರ್ಥಿಕ ಶಕ್ತಿಯನ್ನಾಗಿ ಮಾಡ್ತಾರೆ. ಮೊನ್ನೆ ನನ್ನ ಚುನಾವಣೆ.
ಮುಲ್ಕಿಗೆ ಬಂದಾಗ ಒಂದು ಮಾತನ್ನು ಹೇಳಿದ್ರು ಅವರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದ್ದಂಥ ದೇಶವನ್ನ ಇವತ್ತು ಐದನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದೇವೆ. ಇನ್ನು ಕೇವಲ ಎರಡು ವರ್ಷಗಳಲ್ಲಿ ಇದು ಮೂರನೇ ಸ್ಥಾನಕ್ಕೆ ಪ್ರಬಲ ಶಕ್ತಿಯಾಗಿ ಹೋಗ್ತದೆ. ಒಂದು ಸ್ವಲ್ಪ ಅವಕಾಶ ಕೊಡಿ, ಈ ದೇಶವನ್ನು ಜಗದ್ಗುರು ಭಾರತವನ್ನಾಗಿ ಮಾಡ್ತೇನೆ, ಈ ದೇಶವನ್ನು ನಂಬರ್ ಒನ್ ಭಾರತವನ್ನಾಗಿ ಮಾಡ್ತೇನೆ ಅಂತ ನೀವು ವಾಗ್ದಾನ ಕೊಟ್ರಲ್ಲ. ಹಾಗಾದ್ರೆ ನಮ್ಮ ಕರ್ತವ್ಯ ಇಲ್ಲಿಗೆ ಮುಗಿಲಿಲ್ಲ ಸ್ನೇಹಿತರೆ. ಇವತ್ತು ಕಾರ್ಯಕರ್ತ ಬಂಧುಗಳೆಲ್ಲ ಸೇರಿದ್ದೀರಿ, ನಾವು ನಿಮಗೆ ಋಣಿಯಾಗಿರ್ಬೇಕು. ಹನುಮಂತನಿಗೆ ಗೊತ್ತಿರಲಿಲ್ಲ, ಜಾಂಬವಂತ ಅಂತ ಶಕ್ತಿಯನ್ನು ತೋರಿಸ್ಕೊಡ್ತಾನೆ. ನಾನು ಲಂಕೆಗೆ ಹಾರಬಹುದು, ಅಲ್ಲ ಸೀತಾಮಾತೆಯನ್ನು ಹುಡುಕ್ಬೋದು, ಅಲ್ಲಿ ಸೀತಾಮಾತೆಯನ್ನು ಕರೆತರಬಹುದು ಎನ್ನುವ ಜಾಗೃತಿಯನ್ನ ಜಾಂಬವಂತ ಹನುಮಂತನಿಗೆ ಮೂಡಿಸ್ತಾನೆ.
ಸುದೀರ್ಘವಾದಂಥ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ಮೂವತ್ತೆರಡು ವರ್ಷದ ಹಿಂದೆ ನನ್ನೂರಿನಲ್ಲಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಭಾರತೀಯ ಜನತಾ ಪಕ್ಷದ ಮೂಲಕ ಚುನಾವಣಾ ರಾಜಕಾರಣದಲ್ಲಿ ಸಕ್ರಿಯನಾದೆ. ವಿಜಯ್ ಕುಮಾರ್ ಹೇಳಿದ ಹೇಳಿದಾಗೆ ಸ್ವಲ್ಪ ಕಷ್ಟದ ದಿನಗಳು ನಮ್ಮ ಪಾರ್ಟಿಗೆ. ಆನಂತರ ತಾಲೂಕು ಪಂಚಾಯತ್ ಚುನಾವಣೆ ಬಂತು. ಡಾಕ್ಟರ್ ಆಚಾರ್ಯ ಹೇಳಿದ್ರು ನನಗೆ, ನೀನು ತಾಲೂಕು ಪಂಚಾಯತಿ ನಿಲ್ಲಬೇಕು ಅಂತೇಳಿ. ನಾನು ಹೇಳಿದೆ, ಗ್ರಾಮ ಪಂಚಾಯತಿ ಒಂದು ವರ್ಷ ಆಗಿದೆ ಅಷ್ಟೇ, ಉಪಾಧ್ಯಕ್ಷ ಆಗಿದೆ, ಕಷ್ಟ ನನಗೆ ಅಂತ ಹೇಳಿದೆ. ನಿನಗೆ ಬೇಕೋ ಬೇಡ ನನಗೆ ಗೊತ್ತಿಲ್ಲ, ನಮ್ಗೆ ಬೇರೆ ಅಭ್ಯರ್ಥಿಗಳೆಲ್ಲ, ಅದಕ್ಕೋಸ್ಕರ ನೀನು ನಿಲ್ಲಬೇಕು ಅಂತ ಹೇಳಿದ್ರು. ಆವಾಗ ತುಂಬ ಕಠಿಣವಾದಂಥ ಸ್ಥಿತಿ. ನಾನು ತಾಲೂಕು ಪಂಚಾಯತ್ ಸದಸ್ಯನಾದೆ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಲಿಕ್ಕೆ ಅವಕಾಶ ಆಯಿತು. ತೊಂಬತ್ತೊಂಬತ್ತರಲ್ಲಿ ವಿಧಾನಸಭಾ ಚುನಾವಣೆ ಬಂತು. ಆಗ ನಾನು ತಾಲೂಕು ಪಂಚಾಯತ್ ಸದಸ್ಯನಾಗಿದ್ದೆ. ಡಾಕ್ಟರ್ ಆಚಾರ್ಯರು ಮತ್ತೆ ಕರೆದು ಹೇಳಿದ್ರು, ಈ ಸರ್ತಿ ಅಸೆಂಬ್ಲಿಗೆ.
ಬೋಲೋ ಭಾರತ್ ಮಾತಾ ಕಿ. ಸಾಕು. ಯಾವ ನಮ್ಮ ಶಕ್ತಿ ಕೇಂದ್ರ ಪ್ರಜಾಪ್ರಭುತ್ವ ದೇಗುಲ, ಆ ಸ್ಥಾನದಲ್ಲಿ ಪಾಕಿಸ್ತಾನಕ್ಕೆ ಜೈಕಾರ ಕೇಳಿದ್ರು. ಅದಕ್ಕೆ ಪ್ರತಿಯಾಗಿ ಹತ್ತಲ್ಲ, ನೂರಲ್ಲ, ಸಾವಿರ ಪಟ್ಟು ಜೋರಾಗಿ ಭಾರತ್ ಮಾತೆಯ ಸದ್ದು ಕೇಳಿಸಬೇಕು. ಹೇಳ್ತೇನೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ವೇದಿಕೆ ಮೇಲಿರ್ತಕ್ಕಂಥ ಇಲ್ಲಿಯ ಅಧ್ಯಕ್ಷರು ನವೀನ್ ನಾಯ್ಕ ಅವರೇ, ನಮ್ಮೆಲ್ಲರ ನೆಚ್ಚಿನ ನಾಯಕರು ನನ್ನ ಸಹೋದರ ಸುನೀಲ್ ಕುಮಾರ್ ಅವರೇ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಕಿಶೋರ್ ಕುಮಾರ್ ಅವರೇ, ಯಶ್ಪಾಲ್ ಸುವರ್ಣ ಅವರೇ, ವಿಜಯ್ ಕುಮಾರ್ ಅವರು ಕೊನೆಗೆ ಮಾತಾಡಬೇಕಾಗಿತ್ತು. ದೇವಣ್ಣ ಆಜಿ ಬೆತ್ತಿನಲ್ಲಿ ಮೂಜಿ ಬೆತ್ತ ಪಾತ್ರ ಲೆಕ್ಕ ಅಂತ ನಮ್ಮ ಹಿರಿಯರು, ನಮ್ಮೆಲ್ಲರ ಹೆಮ್ಮೆ ವಿಜಯ್ ಕುಮಾರ್ ಅವರೇ. ಹಾಗೆ ಕಳೆದ ಮೂವತ್ತೆರಡು ವರ್ಷಗಳಿಂದ ಪಂಚಾಯತ್ ಸದಸ್ಯರಾಗಿ ಮನುಕುಲದ ಸೇವೆಯನ್ನೇ ಅನ್ನ, ಅರಿವೆ, ಹಸು, ಆತ್ಮ, ಅಮೃತ ಅಂತ ಭಾವಿಸಿ ಬಹುಶಃ ಈ ನಾಡಿನ ಲಕ್ಷಾಂತರ ಜನರಿಗೆ ಅವರು ಹೇಗೆ ಆದರ್ಶವೋ, ರಾಜಕಾರಣದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ಮದುವೆ ಒಬ್ಬರು ಆದರ್ಶ ಅಂತ ಭಾವಿಸ್ತೇನೆ. ಅಂತ ಕೋಟ ಶ್ರೀನಿವಾಸ ಪೂಜಾರಿ ಅವರೇ, ನಮ್ಮ ಹಿರಿಯರು.
ಮಕ್ಕಳಿಗೆ ಹಾಸ್ಟೆಲ್ಗಳು ಸಿಗದೆ ಇದ್ರೆ ವಿದ್ಯಾಸಿರಿಯನ್ನು ಕೊಡ್ತೇವೆ ಅಂತ ಹೇಳಿ ಈಗ ಅದನ್ನು ನಿಲುಗಡೆ ಮಾಡಿದ್ದಾರೆ. ನಾನು ಮಂತ್ರಿ ಆಗಿದ್ದಾಗ ಧಾರವಾಡದಿಂದ ಒಬ್ಬ ಹುಡುಗ ಫೋನ್ ಮಾಡ್ದ, ಸರ್, ನೀವು ಹಿಂದುಳಿದ ವರ್ಗದ ಮಂತ್ರಿ ಇದ್ದರೆ ನನಗೆ ಹಾಸ್ಟೆಲ್ ಕೊಡ್ತಾ ಇಲ್ಲ, ಒಂದು ಕೆಲಸ ಮಾಡಿ, ಎರಡು ಹೊತ್ತಿನ ಊಟ ಕೊಡ್ಲಿಕ್ಕೆ ಹೇಳಿ, ನಾನು ಬಸ್ ಸ್ಟ್ಯಾಂಡಲ್ಲಿ ಮಲಗಿ ಶಾಲೆಗೆ ಹೋಗ್ತೇನೆ ಅಂತ ಹೇಳಿದೆ.